ಅಪಾಯಕಾರಿ ಫ್ಲೆಕ್ಸ್ ಬೋರ್ಡ್ಗಳು ಜನರ ಜೀವಕ್ಕೆ ಅಪಾಯ ತಂದಿವೆ. ಆಷಾಢ ಗಾಳಿಯ ರಭಸದ ಚಂಡಮಾರುತದ ನಡುವೆ ರಸ್ತೆಗಳ ಬದಿಗಳಲ್ಲಿ ಅಪಘಾತಕ್ಕೆ ಕಾರಣವಾಗುವ ಫ್ಲೆಕ್ಸ್ ಬೋರ್ಡ್ಗಳ ಸಮಸ್ಯೆ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಇತ್ತೀಚೆಗೆ ಒಂದು ಘಟನೆಯಲ್ಲಿ ಭಾರೀ ಗಾಳಿಗೆ ಒಂದು ಬೃಹತ್ ಬಾಡಿಗೆ ಫ್ಲೆಕ್ಸ್ ಬೋರ್ಡ್ ಕಿತ್ಕೊಂಡು ವಿದ್ಯುತ್ ತಂತಿಗಳ ಮೇಲೆ ಬಿದ್ದು ರಸ್ತೆಯ ಪಕ್ಕ ಬಿದ್ದಿತ್ತು. ಅದೃಷ್ಟವಶಾತ್ ಯಾವುದೇ ಅಪಘಾತ ಸಂಭವಿಸಿರಲಿಲ್ಲ. ಆದರೆ ಈ ಘಟನೆಯು ನಗರದ ಜನರ ಜೀವನಕ್ಕೆ ಎಷ್ಟು ಅಪಾಯಕಾರಿ ಅನ್ನೋದನ್ನ ತೋರಿಸಿಕೊಟ್ಟಿದೆ. ನಗರದಲ್ಲಿ ಈ ರೀತಿಯ ಅನೇಕ ಫ್ಲೆಕ್ಸ್ ಬೋರ್ಡ್ಗಳನ್ನು ಸ್ಥಾಪಿಸಲಾಗಿದೆ. ಬಹುತೇಕ ಫ್ಲೆಕ್ಸ್ ಬೋರ್ಡ್ಗಳು ಸರಿಯಾದ ರೀತಿಯಲ್ಲಿ ಸ್ಥಾಪಿತವಾಗಿಲ್ಲದ ಕಾರಣ ಗಾಳಿಗೆ ಕಿತ್ಕೊಂಡು ಹೋಗುವ ಅಪಾಯವಿರುತ್ತದೆ. ಈ ಫ್ಲೆಕ್ಸ್ ಬೋರ್ಡ್ಗಳು ವಿದ್ಯುತ್ ತಂತಿಗಳಿಗೆ ಅಪಾಯವನ್ನುಂಟು ಮಾಡಬಹುದು ಮತ್ತು ರಸ್ತೆ ಅಪಘಾತಗಳಿಗೂ ಕಾರಣವಾಗಬಹುದು. ನಗರದ ಜನಜೀವನ ಮತ್ತು ಸುರಕ್ಷತೆಯನ್ನ ರಕ್ಷಿಸಲು ಈ ಅಪಾಯಕಾರಿ ಫ್ಲೆಕ್ಸ್ ಬೋರ್ಡ್ಗಳನ್ನು ತೆಗೆದುಹಾಕಬೇಕು. ಸ್ಥಳೀಯ ಅಧಿಕಾರಿಗಳು ಈ ಸಮಸ್ಯೆಯ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಕಟ್ಟುನಿಟ್ಟಿನ ಕ್ರಮಗಳನ್ನು ಜಾರಿಗೆ ತರಬೇಕು. ಫ್ಲೆಕ್ಸ್ ಬೋರ್ಡ್ಗಳನ್ನು ಸ್ಥಾಪಿಸಲು ಕಟ್ಟುನಿಟ್ಟಿನ ಮಾರ್ಗಸೂಚಿಗಳನ್ನು ರೂಪಿಸಬೇಕು ಮತ್ತು ಉಲ್ಲಂಘಿಸುವವರ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕಿದೆ. ಜನರ ಜಾಗೃತಿಯು ಈ ಸಮಸ್ಯೆಯನ್ನ ಪರಿಹರಿಸಲು ಮುಖ್ಯವಾಗಿದೆ. ಫ್ಲೆಕ್ಸ್ ಬೋರ್ಡ್ಗಳಿಂದ ಉಂಟಾಗುವ ಅಪಾಯಗಳ ಬಗ್ಗೆ ಜನರಿಗೆ ತಿಳಿ ಹೇಳಬೇಕು. ಯಾವುದೇ ಅಪಾಯಕಾರಿ ಫ್ಲೆಕ್ಸ್ ಬೋರ್ಡ್ಗಳನ್ನು ಗಮನಿಸಿದರೆ ಸ್ಥಳೀಯ ಅಧಿಕಾರಿಗಳಿಗೆ ಅದನ್ನ ತಿಳಿಸಬೇಕು. ನಗರದ ಜನಜೀವನ ಮತ್ತು ಸುರಕ್ಷತೆಯನ್ನ ರಕ್ಷಿಸಲು ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು. ಈ ಅಪಾಯಕಾರಿ ಫ್ಲೆಕ್ಸ್ ಬೋರ್ಡ್ಗಳನ್ನು ತೆಗೆದುಹಾಕುವ ಮೂಲಕ ನಮ್ಮ ನಗರವನ್ನ ಒಂದು ಸುರಕ್ಷಿತ ಸ್ಥಳವನ್ನಾಗಿ ಮಾಡಬಹುದು.
ಅಪಾಯಕಾರಿ ಫ್ಲೆಕ್ಸ್ ಬೋರ್ಡ್ಗಳು ಜನರ ಜೀವಕ್ಕೆ ಅಪಾಯ ತಂದಿವೆ. ಆಷಾಢ ಗಾಳಿಯ ರಭಸದ ಚಂಡಮಾರುತದ ನಡುವೆ ರಸ್ತೆಗಳ ಬದಿಗಳಲ್ಲಿ ಅಪಘಾತಕ್ಕೆ ಕಾರಣವಾಗುವ ಫ್ಲೆಕ್ಸ್ ಬೋರ್ಡ್ಗಳ ಸಮಸ್ಯೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಇತ್ತೀಚೆಗೆ ಒಂದು ಘಟನೆಯಲ್ಲಿ ಭಾರೀ ಗಾಳಿಗೆ ಒಂದು ಬೃಹತ್ ಬಾಡಿಗೆ ಫ್ಲೆಕ್ಸ್ ಬೋರ್ಡ್ ಕಿತ್ಕೊಂಡು ವಿದ್ಯುತ್ ತಂತಿಗಳ ಮೇಲೆ ಬಿದ್ದು ರಸ್ತೆಯ ಪಕ್ಕ ಬಿದ್ದಿತ್ತು. ಅದೃಷ್ಟವಶಾತ್ ಯಾವುದೇ ಅಪಘಾತ ಸಂಭವಿಸಿರಲಿಲ್ಲ. ಆದರೆ ಈ ಘಟನೆಯು ನಗರದ ಜನರ ಜೀವನಕ್ಕೆ ಎಷ್ಟು ಅಪಾಯಕಾರಿ ಅನ್ನುವುದನ್ನು ತೋರಿಸಿಕೊಟ್ಟಿದೆ. ನಗರದಲ್ಲಿ ಈ ರೀತಿಯ ಅನೇಕ ಫ್ಲೆಕ್ಸ್ ಬೋರ್ಡ್ಗಳನ್ನು ಸ್ಥಾಪಿಸಲಾಗಿದೆ. ಬಹುತೇಕ ಫ್ಲೆಕ್ಸ್ ಬೋರ್ಡ್ಗಳು ಸರಿಯಾದ ರೀತಿಯಲ್ಲಿ ಸ್ಥಾಪಿತವಾಗಿಲ್ಲದ ಕಾರಣ ಗಾಳಿಗೆ ಕಿತ್ಕೊಂಡು ಹೋಗುವ ಅಪಾಯವಿರುತ್ತೆ. ಈ ಫ್ಲೆಕ್ಸ್ ಬೋರ್ಡ್ಗಳು ವಿದ್ಯುತ್ ತಂತಿಗಳಿಗೆ ಅಪಾಯವನ್ನುಂಟು ಮಾಡಬಹುದು, ಹಾಗೆ ರಸ್ತೆ ಅಪಘಾತಗಳಿಗೂ ಕಾರಣವಾಗಬಹುದು. ನಗರದ ಜನರ ಜೀವನ ಮತ್ತು ಸುರಕ್ಷತೆಯನ್ನ ರಕ್ಷಿಸಲು ರಿಟೇಕ್ ನಗರದ ಜನರ ಜೀವನ ಮತ್ತು ಸುರಕ್ಷತೆಯನ್ನ ರಕ್ಷಿಸಲು ಈ ಅಪಾಯಕಾರಿ ಫ್ಲೆಕ್ಸ್ ಬೋರ್ಡ್ಗಳನ್ನು ತೆಗೆದುಹಾಕಬೇಕು. ಸ್ಥಳೀಯ ಅಧಿಕಾರಿಗಳು ಈ ಸಮಸ್ಯೆಯ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಕಟ್ಟುನಿಟ್ಟಿನ ಕ್ರಮಗಳನ್ನು ಜಾರಿಗೆ ತರಬೇಕು. ಫ್ಲೆಕ್ಸ್ ಬೋರ್ಡ್ಗಳನ್ನು ಸ್ಥಾಪಿಸಲು ಕಟ್ಟುನಿಟ್ಟಿನ ಮಾರ್ಗಸೂಚಿಗಳನ್ನು ರೂಪಿಸಬೇಕು ಮತ್ತು ಆ ನಿಯಮವನ್ನ ಉಲ್ಲಂಘಿಸುವವರ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಜನರ ಜಾಗೃತಿಯು ಈ ಸಮಸ್ಯೆಯನ್ನ ಪರಿಹರಿಸಲು ಅಷ್ಟೇ ಮುಖ್ಯವಾಗಿದೆ. ಫ್ಲೆಕ್ಸ್ ಬೋರ್ಡ್ಗಳಿಂದ ಉಂಟಾಗುವಂತಹ ಅಪಾಯಗಳ ಬಗ್ಗೆ ಜನರಿಗೆ ತಿಳಿಸಬೇಕು. ಯಾವುದೇ ಅಪಾಯಕಾರಿ ಫ್ಲೆಕ್ಸ್ ಬೋರ್ಡ್ಗಳನ್ನು ಗಮನಿಸಿದರೆ ಜನರೇ ಸ್ಥಳೀಯ ಅಧಿಕಾರಿಗಳಿಗೆ ಮಾಹಿತಿ ನೀಡಬೇಕು. ನಗರದ ಜನರ ಜೀವನ ಮತ್ತು ಸುರಕ್ಷತೆಯನ್ನ ರಕ್ಷಿಸಲು ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು. ಈ ಅಪಾಯಕಾರಿ ಫ್ಲೆಕ್ಸ್ ಬೋರ್ಡ್ಗಳನ್ನು ತೆಗೆದುಹಾಕುವ ಮೂಲಕ ನಮ್ಮ ನಗರವನ್ನ ಒಂದು ಸುರಕ್ಷಿತ ಸ್ಥಳವನ್ನಾಗಿ ಮಾಡಬಹುದು.